ನಮಸ್ತೆ. ಶ್ರೀ ಗೋಮಾತಾ ಸರ್ಕಲ್ಲಿಂದ ಮತ್ತು ಗೋಮಾತಾ ಯೂಟ್ಯೂಬಿಂದ ಶ್ರೀ ಗಾಯತ್ರಿ ಸೇವಾ ಸಮಿತಿ, ಗಾಯತ್ರಿ ಮಹಿಳಾ ಮಂಡಳಿಯಿಂದ ಕಾರ್ಯಕ್ರಮ ವಿಶೇಷವಾಗಿ ಇಟ್ಕೊಂಡಿದ್ದೀರಾ. ಭಕ್ತಾದಿಗಳು ಸುಮಾರು ನನ್ನ ಫಾಲೋವರ್ಸು ಎಲ್ಲರೂ ಕೇಳ್ತಾ ಇದ್ದಾರೆ, ಆ ಪೂಜೆಗೆ ಯಾವ ರೀತಿ ಬರಬೇಕು, ಎಷ್ಟೊತ್ತಿಗೆ ಬರಬೇಕು ಅಂತ ಕೇಳ್ತಾ ಇದ್ದಾರೆ. ಅದನ್ನು ಸ್ವಲ್ಪ ತಮ್ಮ ಕಡೆಯಿಂದ ಹೇಳಿ ಸ್ವಾಮಿ.
ಶ್ರೀ ಗುರುಭ್ಯೋ ನಮಃ. ಜೈ ಗುರುದತ್ತ, ಶ್ರೀ ಗುರುದತ್ತ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ. ಶ್ರೀ ಗಾಯತ್ರಿ ಸೇವಾ ಸಮಿತಿ, ಗಾಯತ್ರಿ ಮಹಿಳಾ ಮಂಡಳಿ ಇವರ ಆಶ್ರಯದಲ್ಲಿ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ನಗರದ ಶ್ರೀದೇವಿ ಪ್ಯಾಲೇಸ್ ಕಲ್ಯಾಣ ಮಂಟಪದಲ್ಲಿ ತುಂಬ ವಿಶೇಷವಾಗಿ ಅನಘಾದೇವಿ ಸಮೇತ ದತ್ತಾತ್ರೇಯ ಕಲ್ಯಾಣೋತ್ಸವ ಹಾಗೂ ದತ್ತಾತ್ರೇಯ ಮೂಲಮಂತ್ರ ಹೋಮ ಮತ್ತು ದತ್ತಾತ್ರೇಯನಿಗೆ ಅನಘಾದೇವಿ ದತ್ತಾತ್ರೇಯನಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಅದಾದ ನಂತರ ಕಲ್ಯಾಣೋತ್ಸವ, ಪ್ರಧಾನ ಕಾರ್ಯಕ್ರಮ ಕಲ್ಯಾಣೋತ್ಸವ ಪ್ರಾರಂಭ ಆಗುತ್ತೆ. ಆ ದಿನ ಬೆಳಗ್ಗೆ ಎಂಟು ಗಂಟೆಗೆ ಗೋಪೂಜೆಯೊಂದಿಗೆ ಪ್ರಾರಂಭವಾಗುತ್ತೆ. ಮಂಗಳವಾದ್ಯ, ಗೋಪೂಜೆ, ಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹ ವಾಚನ, ಅಭಿಷೇಕ, ಅಭಿಷೇಕ ಆದ ನಂತರ ಅಗ್ನಿ ಪ್ರತಿಷ್ಠೆ, ದತ್ತಾತ್ರೇಯ ಮೂಲಮಂತ್ರ ಹೋಮ, ಕಲ್ಯಾಣೋತ್ಸವ ಪ್ರಧಾನ ಕಾರ್ಯಕ್ರಮ ಪ್ರಾರಂಭ. ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೂ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಪ್ರಾರಂಭ. ನಿಮ್ಮ ಅನುಕೂಲ ನೋಡಿಕೊಂಡು ಎಂಟು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ನೀವು ಬಂದು ಪೂರ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು. ಎಂಟು ಗಂಟೆಗೆ ಪ್ರಾರಂಭ ಆಗಿ ಎಲ್ಲ ನಮ್ಮ ಪರಮ ಪೂಜ್ಯರು ತುಮಕೂರು ರಾಮಕೃಷ್ಣ ವಿವೇಕಾನಂದ ಆಶ್ರಮದ ವೀರೇಶಾನಂದಜಿ ಮಹಾರಾಜ್ ಸ್ವಾಮೀಜಿಯವರು ಹಾಗೂ ಜ್ಯೋತಿಷ ವಿದ್ವಾಂಸರಾದ ವೆಲ್ಲಾಲ ಸತ್ಯನಾರಾಯಣ ಶಾಸ್ತ್ರಿಗಳು ಹಾಗೂ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸುಬ್ರಹ್ಮಣ್ಯ ಅಡಿಗಾರವರು ಹಾಗೂ ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹನ್ನೆರಡು ಮೂವತ್ತಕ್ಕೆ ವಿಶೇಷವಾಗಿ ಮಹಾಮಂಗಳಾರತಿ, ಅಷ್ಟಾವಧಾನ ಸೇವೆ ಹಾಗೂ ಎಲ್ಲ ಭಕ್ತಾದಿಗಳಿಗೆ, ಎಲ್ಲ ಯಾವುದೇ ಪಂಥ ಮತ ಭೇದವಿಲ್ಲದೆ ಎಲ್ಲ ಭಕ್ತಾದಿಗಳಿಗೆ ದೇವರ ಪ್ರಸಾದ ರೂಪದಲ್ಲಿ ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸಲಾಗಿದೆ. ಮತ್ತು ಇದೇ ದಿನ ಸಾಯಂಕಾಲ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಸಂಜೆ ಆರು ಗಂಟೆಗೆ ವಿಶೇಷವಾಗಿ ಸಂಗೀತ ಕಾರ್ಯಕ್ರಮ ಬೆಳಗ್ಗೆ ಧಾರ್ಮಿಕ ಕಾರ್ಯಕ್ರಮ ಹಾಗೂ ಸಾಯಂಕಾಲ ಸಂಗೀತ ಕಾರ್ಯಕ್ರಮ. ಈ ಒಂದು ಸಂಗೀತ ಕಾರ್ಯಕ್ರಮದಲ್ಲಿ ಮೃದಂಗ ವಿದ್ವಾಂಸರಾದ ಆನೂರು ಅನಂತಕೃಷ್ಣ ಶರ್ಮಾ ಅವರ ಸಾರಥ್ಯದಲ್ಲಿ ಝಿ ಸರಿಗಮಪ ಸಿ ಸರಿಗಮಪ ಪ್ರಖ್ಯಾತಿಯ ಶ್ರೀಹರ್ಷ ಮೈಸೂರು ಶ್ರೀಹರ್ಷ ಮೈಸೂರು ಮತ್ತು ಸಂಗೀತ ವಿದುಷಿ ಸಾಧ್ವಿನಿ ಕೊಪ್ಪ ಸಂಗೀತ ವಿದುಷಿ ಸಾಧ್ವಿನಿ ಕೊಪ್ಪ ರವರಿಂದ ವಿಶೇಷ ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಎಲ್ಲ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ಅನುಗ್ರಹ ಪಡೆದು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತೇಳಿ ಈ ಮೂಲಕ ನಾವು ವಿನಂತಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಒಂದು ಒಂದು ಪ್ರಚಾರಕ್ಕಾಗಲಿ ನಮ್ಮ ಸ್ನೇಹಿತರು ಮಹೇಶ್ ಅವರು ಈ ಒಂದು ಗೋಮಾತಾ ಸರ್ಕಲ್ನಿಂದ ಪ್ರಚಾರ ಪಡಿಸ್ತಾ ಇದ್ದಾರೆ. ಅವ್ರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎತ್ತರಕ್ಕೆ ಬೆಳಿಬೇಕು ಅಂತೇಳಿ ನಮ್ಮ ಪ್ರಾರ್ಥನೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಹೆಚ್ಚಿನ ಸಂಖ್ಯೆ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಬೇಕು ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಜೈ ಗುರುದತ್ತ, ಶ್ರೀ ಗುರುದತ್ತ.
ಸ್ವಾಮಿ ಸ್ವಾಮಿ, ಹಿಂದೆ ಸ್ವಲ್ಪ ಜನ ಕೇಳ್ತಾ ಇದ್ದಾರೆ, ಈಗ ನಾವು ಹೊಸದಾಗಿ ಅಡ್ಮಿಷನ್ ಆಗಬೇಕಂದ್ರೆ ಹಿಂದಿನ ದಿವಸ ಬರಬೇಕಾ, ಹೇಗೆ, ಏನು, ಯಾವ ರೀತಿ ಅಂತ?
ಆ ಏನೂ ಇಲ್ಲ, ಇದಕ್ಕೆ ಎಲ್ಲ ಭಕ್ತಾದಿಗಳಿಗೂ ಒಂದು ಸೇವೆ ಸಿಗಬೇಕು ಅಂತೇಳಿ ನಾವೊಂದು ಅವ್ರಿಗೆಲ್ಲ ಅನುಕೂಲ ಮಾಡಿದ್ದೀವಿ. ಏನು ಅಂತಂದರೆ, ಕಲ್ಯಾಣೋತ್ಸವದ ಸಂಕಲ್ಪ ಸೇವೆ ಅಂತ ಹೇಳ್ಬಿಟ್ಟು ನಾಮಿನಲ್ಲಾಗಿ ನೂರೊಂದು ರೂಪಾಯಿ ಇಟ್ಟಿದ್ದೀವಿ.
ಹಾಂ
ಆಮೇಲೆ ಹೋಮದ ಸಂಕಲ್ಪದ ಸಂಕಲ್ಪದ ಸೇವೆಯಾಗಿ ಐನೂರು ರೂಪಾಯಿ ಇಟ್ಟಿದ್ದೀವಿ. ಮತ್ತು ಎಲ್ಲ ಭಕ್ತಾದಿಗಳು ಎಲ್ಲ ಭಕ್ತಾದಿಗಳು ಆ ದಿನವೇ ಬಂದು ಕಲ್ಯಾಣ ಮಂಟಪದ ಮುಂಭಾಗದಲ್ಲಿ ಕೌಂಟ್ರ್ ಇರುತ್ತೆ, ಅಲ್ಲಿ ನೀವು ತಮ್ಮ ಹಣ ಕೊಟ್ಟು ಒಂದು ಬ ರಸೀದಿ ಪಡ್ಕೊಬೋದು. ಇನ್ನು ಸೇವೆ ಮಾಡ್ತೀವಿ ಅಂದವರು ಪ್ರಸಾದ ಸೇವೆ, ಹೂವಿನ ಸೇವೆ, ಅಕ್ಕಿ ಸೇವೆ, ಪ್ರಸಾದಕ್ಕೆ ಎಣ್ಣೆ ಆಗಲಿ, ಬೆಲ್ಲ ಆಗಲಿ, ಸಕ್ಕರೆ ಆಗಲಿ, ಏನು ಬೇಕಾದರೂ ತಮ್ಮ ಸೇವೆ ಮಾಡ್ಬೋದು ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. ದುಡ್ಡು ಕೊಟ್ಟು ಸೇವೆ ಮಾಡಿಸ್ಬೋದು, ದುಡ್ಡು ಕೊಡದಿರೇ ಇದ್ದರೂ ಭಕ್ತಿಯಿಂದ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಜೈ Gurudatta, Shri Gurudatta.
ಸ್ವಾಮಿ, the ದಂಪ ದಂಪತಿಗಳು ಬರಬೇಕಾ, ಕುಟುಂಬ ಸಮೇತ ದಂಪತಿ ಕೂತ್ಕೊಂಡ್ರೆ ಈ ಪೂಜೆಗೆ ಒಳ್ಳೇದಾ ಹೇಗೆ ಅಂತ? ಒಂಟಿ ಸ್ವಲ್ಪ ಜನ ಬೇರೆ ಕಡೆ ಇದ್ದೀರಿ, ನಾವೊಬ್ಬರೇ ಬಂದು ಭಾಗವಹಿಸ್ಬೋದಂತ ಕೇಳ್ತಾ ಇದ್ರು.
ಖಂಡಿತ ನೀವು ಕೇಳಿದ್ದು ಒಳ್ಳೆಯ ವಿಚಾರನೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ, ಮುದುಕರವರೆಗೂ ಯಾರೇ ಇದಕ್ಕೆ ಅವರೇ ಬರಬೇಕು, ಇವರೇ ಬರಬೇಕು, ದಂಪತಿಗಳೇ ಕೂತ್ಕೊಬೇಕು ಅನ್ನೋ ಒಂದು ನಿಯಮ ಏನೂ ಇಲ್ಲ.
ಅದೇ,
ಯಾರು ಬೇಕಾದರೂ ಯಾರು ಬೇಕಾದರೂ ಬಂದು ಈ ಪೂಜೆಯಲ್ಲಿ ಭಾಗವಹಿಸ್ಬೋದು. ಎಲ್ರಿಗೂ ಆಹ್ವಾನ ಇದೆ, ಖಂಡಿತ ಬನ್ನಿ.
ತುಂಬ ಧನ್ಯವಾದಗಳು ಸ್ವಾಮಿ. ನಮ್ಮ ಗೋಮಾತಾ ಸರ್ಕಲ್ಗೆ ಬಂದು ಈ ಒಳ್ಳೆ ವಿಚಾರವನ್ನು ಹೇಳಿ, ಒಳ್ಳೆ ಪೂಜೆ, ನಮ್ಮ ಚಿಕ್ಕಬಳ್ಳಾಪುರ ಮಟ್ಟದಲ್ಲಿ ದೊಡ್ಡ ಪೂಜೆ ಆಗುವಂಥ ಕಾರ್ಯಕ್ರಮಕ್ಕೆ ನಮಗೆಲ್ಲ ಭಾಗವಹಿಸೋಕ್ಕೆ ನೀವು ಆಹ್ವಾನ ಪತ್ರಿಕೆ ಕೊಟ್ಟಿರೋದು ತುಂಬ ಧನ್ಯವಾದಗಳು. ನಮಸ್ತೆ ಸರ್.
ನಮಸ್ಕಾರ, ಧನ್ಯವಾದಗಳು.
ನಮಸ್ತೆ.